ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರೆಲ್ಲರಿಗೂ ಧನ್ಯವಾದಗಳು. ಈಗ ಕತೆ ಶುರು ಮಾಡೋಣ. ಅರುಂಧತಿ ಕಲ್ಯಾಣ ಭಾಗ 3. ಲಕ್ಷ್ಮಿಯವರ ದೊಡ್ಡ ಮಗಳು ತನ್ನ ಮಕ್ಕಳ ಸಂಗಡ ಲಕ್ಷ್ಮಿ ಮನೆಗೆ ಬಂದಿರ್ತಾಳೆ. ಮಕ್ಕಳು ಆಟ ಆಡುವಾಗ ಮಗುವಿನ ಭುಜ ಉಳುಕಿ ತುಂಬ ಒದ್ದಾಡ್ತಾ ಇರುತ್ತೆ. ಆ ಮನೆಯ ಕೆಲಸದವಳು, ಅಮ್ಮ ಶಾಂತಪ್ಪ ಐಸಿರಿ ಅಂತ ಇದ್ದಾರೆ, ಅವರ ಹತ್ತಿರ ಕರ್ಕೊಂಡು ಹೋಗಿ, ಬೇಗ ಗುಣ ಆಗುತ್ತೆ. ಆಗ ಅರ್ಜುನ್, ಏ ಬೇಡ ಬೇಡ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಕ್ಕ, ನಡಿ ಹೋಗೋಣ. ಸೀತಾ ಅರ್ಜುನ್ ಅಕ್ಕ. ಸಿರ್ಸಿಯಲ್ಲಿ ಗಂಡನ ಮನೆ, ಗಂಡ ಬಿಸ್ನೆಸ್ ಮ್ಯಾನ್. ತಂದೆಯನ್ನು ನೋಡಲು ತವರ ಮನೆಗೆ ಬಂದಿರುವಳು. ಅರ್ಜುನ್ ಹೇಳಿದ ಮಾತಿಗೆ ಸೀತಾ, ಏನು ಮಕ್ಕಳೋ ಏನೋ, ಬರೀ ಏನಾದರೂ ಮಾಡ್ಕೊಳ್ಳೋದೆ ಕೆಲಸ, ಬಾ ಹೋಗೋಣ. ಆಗ ಲಕ್ಷ್ಮಿ, ಏ ಹಾಸ್ಪಿಟಲ್ಗೆ ಬೇಡ. ಕಮಲಾ ಮನೆ ಕೆಲಸದವಳು ಹೇಳ್ದಂಗೆ ಐಸಿರಿ ಮನೆಗೆ ಕರ್ಕೊಂಡು ಹೋಗಿ, ಬೇಗ ಆರಾಮಾಗುತ್ತೆ. ಆಗ ಕಮಲಾ ಸಹ, ಹೌದು ಸೀತಕ್ಕ, ನಿಜವಾಗ್ಲೂ ಬೇಗ ಗುಣ ಆಗುತ್ತೆ, ಬೇಕಿದ್ರೆ ಇವತ್ತೇ ಈ ಕೈ ಮಿಸ್ಕಾಡ್ಲಿಕ್ಕೆ ಬರುವಂಗ ಮಾಡ್ತಾರೆ, ಅಷ್ಟು ಪವರ್ ಇದೆ ನೋಡಿ ಚೆಕ್ ಮಾಡಿ. ಆಗ ಲಕ್ಷ್ಮಿ, ಹ್ಞೂ ಪಾಪು ಅಲ್ಲೇ ಹೋಗು, ಏನಾಗಲ್ಲ, ಅವರು ಆಯಿಲ್ ಮಸಾಜ್ ಮಾಡಿ ಆರಾಮ್ ಮಾಡ್ತಾರೆ. ಹ್ಞೂ ಸರಿ, ಇನ್ನೂ ಹಳೆ ಪದ್ಧತಿಯಲ್ಲೇ ಇರು ನೀ, ಯಾವಾಗ ಬದಲಾಗ್ತೀಯೋ ಎನ್ನುತ್ತಾ ಸೀತಾ ಮತ್ತು ಅರ್ಜುನ್ ಮಗ ಸಚಿನ್ನ ಕಾರಲ್ಲಿ ಕಮಲಾ ಹೇಳಿದ ಅಡ್ರೆಸ್ಗೆ ಕರ್ಕೊಂಡು ಅಲ್ಲಿಗೆ ಬಂದಾಗ ಅದು ಆರು ಮನೆ ಅಂದಾಗ, ಅರೆ ಅಕ್ಕ ನಿನ್ನೆ ಇಲ್ಲಿ ಬಂದಿದ್ದೆ, ಅದೇ ಅಮ್ಮನಿಗೆ ಸಹಾಯ ಮಾಡಿದ ಹುಡುಗಿ ಮನೆ ಇದೆ. ಹ್ಞೂ ಸರಿ ಈಗ ಬಾ, ಏನೋ ತುಂಬ ಚೆನ್ನಾಗಿದ್ದಾಳೆ ಅಂತ ಹೇಳ್ತಿದ್ಲು. ಅಮ್ಮ ಮತ್ತು ಗೀತಾ ಇಬ್ಬರು ಕೂಡ ಹೇಳ್ತಾ ಇದ್ರು, ನಾನು ನೋಡ್ತೀನಿ ಎನ್ನುತ್ತಾ ಬಾಗಿಲ ಬಳಿ ನಿಂತು ಬಾಗಿಲು ಬಡಿದಾಗ ಆರು ಒಳಗಿಂದಾನೆ ಯಾರು ಅಂದ್ಲು. ಅದು ಶಾಂತಪ್ಪ ಐಸಿರಿ ಅನ್ನುವರ ಮನೆನಾ, ಇದೇನಾ, ಉಳುಕಿದ್ದಕ್ಕೆ ಏನೋ ಟ್ರೀಟ್ಮೆಂಟ್ ಕೊಡ್ತಾರೆ ಅಂದರು, ನನ್ನ ಮಗನ ಕೈ ನೋವಾಗಿದೆ ಅದಕ್ಕೆ, ಒಳಗಡೆ ಕರ್ಕೊಂಡು ಬನ್ನಿ ನಿಮ್ಮ ಮಗನ್ನ ಎಂದು ಆರು ಬಾಕ್ಸ್ ತೆಗೆದುಕೊಳ್ಳಲು ಒಳಗೆ ಹೋಗುವಳು. ಆಗ ಅರ್ಜುನ್ ಸಚಿನ್ ಕರೆತಂದು ಒಳಗಡೆ ಕೂರಿಸಿದಾಗ ಆರು ಅವನಿಗೆ, ಪುಟ್ಟ ಈ ಶರ್ಟ್ ತೆಗಿತೀಯಾ? ಹ್ಞೂ ಅಕ್ಕ ಎಂದು ಸೀತಾ ಸಹಾಯದಿಂದ ಶರ್ಟ್ ತೆಗೆದು ಆಯಿಲ್ ಹಚ್ಚಿ ಮಸಾಜ್ ಮಾಡುವಾಗ ನೋವಿಗೆ ಮುಖ ಕಿರಿದು ಮಾಡಿದ. ಅದಕ್ಕೆ ಆರು, ಪುಟ್ಟ ನಿನ್ನ ಹೆಸರೇನು? ಅದಕ್ಕೆ ಆ ಹುಡುಗ ನನ್ನ ಹೆಸರು ಸಚಿನ್ ಅಂದ. ಓ ಹೌದಾ, ಎಷ್ಟನೇ ತರಗತಿ? ಸೆವೆಂತ್. ಓಹ್, ತಾವು ಕನ್ನಡ ಮೀಡಿಯಂ ಅಲ್ವಾ? ಹ್ಞೂ, ಇಂಗ್ಲೀಷ್ ಮೀಡಿಯಂ. ಹಾಗಾದರೆ ಇಂಗ್ಲೀಷ್ ತುಣುಕು ಅಂತ ಆಯಿತು. ತುಣುಕು ಅಂದರೆ ಪ್ಲೀಸ್ ಅಂತ ಅರ್ಥ ಕೇಳ್ದ. ಈಗ ಯಾವ ಸ್ಟ್ಯಾಂಡರ್ಡ್? ನಾನು ಸೆವೆಂತ್ ಸ್ಟ್ಯಾಂಡರ್ಡ್. ಸರಿ, ಕೈ ಗೋಡೆಗೆ ಇಡು, ಸ್ವಲ್ಪ ಸ್ವಲ್ಪವೇ ಮೇಲೆ ಸರಿಸುತ್ತಾ ಹೋಗು. ಹ್ಞೂ ಅಕ್ಕ ಎಂದು ಆರು ಹೇಳಿದಂತೆ ಮಾಡಿದಾಗ ಸ್ವಲ್ಪ ಮೇಲೆ ಎತ್ತಿ ಮತ್ತೆ ನೋವಿಗೆ, ಅಕ್ಕ ಇಷ್ಟೇ ಬರೋದು, ಮುಂದೆ ನೋವುತ್ತೆ.
ಇನ್ನೂ ಸ್ವಲ್ಪ ಮಸಾಜ್ ಮಾಡ್ತಾ ಹೋಗ್ತೀನಿ, ಬರುತ್ತೆ. ನೀ ನನ್ನ ಮಾತು ಕೇಳ್ತಾ ಪ್ರಯತ್ನ ಪಡ್ತಾ ಹೋಗು. ಹ್ಞೂ ಅಕ್ಕ ಅಂದ. ಈಗ ನೀನು ಇಂಗ್ಲೀಷ್ ಮೀಡಿಯಂ. ಆ ಸ್ಕೂಲಿಗೆ ಒಂದು ಕನ್ನಡ ಮೀಡಿಯಂ ಹುಡುಗ ಬರ್ತಾನೆ. ಅವನಿಗೆ ನಿಮ್ಮ ಮಿಸ್ ನಿನ್ನ ಹೆಸರು ಹೇಳು ಅಂದಾಗ ಆ ಹುಡುಗ ನನ್ನ ಹೆಸರು ಸೂರ್ಯಪ್ರಕಾಶ್ ಅಂತ ಹೇಳ್ತಾನೆ. ಆಗ ಮಿಸ್ ಅದನ್ನು ಇಂಗ್ಲೀಷ್ನಲ್ಲಿ ಹೇಳು ಅಂತ ಹೇಳಿದಾಗ ಆ ಹುಡುಗ my name is sunlight ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ್ ಅದನ್ನು ಕೇಳಿಸ್ಕೊಂಡ ಅರ್ಜುನ್ ಜೋರಾಗಿ ನಗುವಾಗ ಆರು ತಿರುಗಿ ಅವನನ್ನು ನೋಡಿ ಶಾಕ್ ಆದಾಗ ಸಚಿನ್ ಆರು ಕೈ ಹಿಡಿದು ಮಾಮ ಅದರಲ್ಲಿ ನಗುವಂಥದ್ದು ಏನಿದೆ ಎಂದಾಗ ಅರ್ಜುನ್ ಅಲ್ವೋ ಸಚಿನ್, ಸೂರ್ಯಪ್ರಕಾಶ್ ಅನ್ನೋದನ್ನು ಸನ್ಲೈಟ್ ಅಂತ ಹೇಳ್ತಾನೆ, ಅದನ್ನು ಸಹ ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಿದ್ದಾನೆ, ಗ್ರೇಟ್ ಅಲ್ವಾ ಅವನು? ಓ ಹೌದಲ್ವಾ ಎಂದು ನಗುವಾಗ ಆರು ಎಚ್ಚೆತ್ತು ಈಗ ಕೈ ಸ್ವಲ್ಪ ಮೇಲೆ ಸರಿಸುತ್ತಾ ಹೋಗು. ಹ್ಞೂ ಅಕ್ಕ ಎಂದು ಮೇಲೆ ಸರಿಸುತ್ತಾ ಈಗ ನೋವು ಕಡಿಮೆ ಆಯ್ತಾ? ಹ್ಞೂ ಸರಿ ತಡಿ ಇದನ್ನು ಕಟ್ತೀನಿ ಎಂದು ರಟ್ಟಿನ ಹಾಳೆ ಇಟ್ಟು ತೆಳುವಾದ ಬಟ್ಟೆ ಸುತ್ತುವಳು. ಇದನ್ನು 15 ದಿನ ಆದಮೇಲೆ ತೆಗೆದು ಬಿಡು, ಮತ್ತೆ ಆಮೇಲೆ ಬಾ, ಆವಾಗೊಮ್ಮೆ ಮಸಾಜ್ ಮಾಡಿದರೆ ಆರಾಮಾಗುತ್ತೆ. ಸೀತಾ ಮಾತನಾಡಿ ಅದು ನಾವು ಅಲ್ಲಿವರೆಗೂ ಇರಲ್ಲ, ಊರಿಗೆ ಹೋಗಬೇಕು. ಹೌದಾ, ಅದಕ್ಕೆ ಸರಿ ಪರವಾಗಿಲ್ಲ, 15 ದಿನ ಆದಮೇಲೆ ತೆಗೆದು ನೀವೇ ಮನೆಯಲ್ಲಿ ಸಾಸಿವೆ ಎಣ್ಣೆ ಹಚ್ಚಿ ಬಿಸಿ ನೀರು ಹಾಕಿ ಒಂದು ವಾರ ಮಾಡಿದರೆ ಸಾಕು. ಮತ್ತೆ ಪೌಡರ್ ಒಂದು ಕೊಡಿ, ಚಿಕ್ಕ ನೋವು, ಹೆದರುವಂಥದ್ದು ಏನೂ ಇಲ್ಲ. ಅಷ್ಟರಲ್ಲಿ ಪಕ್ಕದ ಮನೆಯ ಚಿನ್ನು ಬಂದು ಏನಕ್ಕ ಪೇಷಂಟ್ ಬಂದಿದೆ, ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀಯಾ? ಆಗ ಸೀತಾ ಎಷ್ಟು ದುಡ್ಡು ಕೊಡಬೇಕು ಅಂತ ಕೇಳ್ತಾಳೆ. ಚಿನ್ನುನೇ 200 ರುಪೀಸ್ ಈ ಡಾಕ್ಟರ್ನ ಫೀಸ್, ತುಂಬ ಕಾಸ್ಟ್ಲಿ ಬಟ್ ಒಳ್ಳೆ ಡಾಕ್ಟರ್ ಅಂತಾನೆ. ನಂತರ ಆರು ಸುಮ್ಮನಿರು ಚಿನ್ನು. ಸೀತಾ ಮಾತಾಡಿ ಪಾಪು ದುಡ್ಡು ಕೊಟ್ಟು ಬಾ ಎಂದು ಸಚಿನ್ನ ಕರ್ಕೊಂಡು ಹೋಗುವಾಗ ಆರು ಮುಖ ನೋಡಿ thanks ಎಂದು ಹೇಳಿ ಹೊರಗಡೆ ಹೋಗುವಳು. ಅರ್ಜುನ್ ದುಡ್ಡು ಕೊಡುವಾಗ ಅವನ ಮುಖ ನೋಡಲು ಧೈರ್ಯ ಸಾಲದೆ ಚಿನ್ನು ಅವರ ಹತ್ತಿರ ದುಡ್ಡು ಇಸ್ಕೋ ಎಂದು ಹೇಳಿ ಒಳಗೆ ಹೋಗುವಳು. ಆಗ ಅರ್ಜುನ್ ಏ ಚಿನ್ನು, ನಿಮ್ಮ ಅಕ್ಕ ಮಾತಾಡದೆ ಹೋದ್ರಲ್ಲ. ಏ ಅವರ ಹೆಸರು ಅಕ್ಕ ಅಲ್ಲ ಆರು. ಆರು ಅಂದರೆ ಅರುಂಧತಿ. ಆರು ಮತ್ತೆ ಅಕ್ಕ ಯಾವ ಹುಡುಗರ ಜೊತೆನೂ ಮಾತಾಡಲ್ಲ, ಅವಳು ಸ್ವಲ್ಪ ಹಾಗೆ. ಸರಿ ದುಡ್ಡು ಕೊಟ್ಬಿಡು, thanks ಹೇಳು ಎಂದು ಅರ್ಜುನ್ ಹೊರಡುವನು. ನಂತರ ಕಾರಲ್ಲಿ ಹೋಗುವಾಗ ಅರ್ಜುನ್ ಸುಮ್ಮನೆ ಡ್ರೈವ್ ಮಾಡುವಾಗ ಸೀತಾ ಮಾತನಾಡಿ ದುಡ್ಡು ಕೊಟ್ಟಾ ಆ ಹುಡುಗಿಗೆ? ಹ್ಞೂ ಕೊಟ್ಟೆ ಅಕ್ಕ. ಸಚಿನ್ ಏನು ಸ್ವಲ್ಪ ಆರಾಮ್ ಅನಿಸ್ತಾ ಇದೆಯಾ? ಹ್ಞೂ ಮಾಮ. ಲೋ ಪಾಪು, ನಿಜವಾಗ್ಲೂ ಆ ಹುಡುಗಿ ಎಷ್ಟು ಮುದ್ದಾಗಿದ್ದಾಳೆ ಅಲ್ವಾ? ಹ್ಞೂ ಅಕ್ಕ, ಆದರೆ ಮಾತೇ ಕಡಿಮೆ. ನಾನು ನಕ್ಕಾಗ ಒಮ್ಮೆ ಶಾಕ್ ಆಗಿ ನನ್ನ ನೋಡಿದರು. ಆಗ ಸಚಿನ್ ಅಷ್ಟು ಕೆಟ್ಟದಾಗಿದೆ ಸ್ಮೈಲ್ ನಿಂದು ಅಂತಾನೆ. ನಂತರ ಸೀತಾ ಮಾತಾಡಿ ಹೇ ಹಾಗೆಲ್ಲ ಅನ್ನಬಾರ್ದು ಸಚಿನ್, ಒಳ್ಳೆ ಗುಣ ಅಲ್ಲ.
ಅಕ್ಕ ನಾ ಡ್ರಾಪ್ ಮಾಡೋಕೆ ಅಂತ ಬಂದಾಗ ಇಲ್ಲಿಗೆ ಬಿಟ್ಟ ತಕ್ಷಣ ಒಳಗಡೆ ಹೋಗಿಬಿಟ್ರು. ಪಾಪು ನಿನಗೂ ಅಂಥದ್ದೇ ಹುಡುಗಿ ಸೆಟ್ ಆಗುತ್ತೆ ನೋಡು, ನೋಡೋದಕ್ಕೆ ತುಂಬ ಮುದ್ದಾಗಿದ್ದಾಳೆ ನೋಡು, ಟ್ರೈ ಮಾಡು. ಅಕ್ಕ ಒಂದು ಮಾತು ಅಮ್ಮನಿಗೆ ಹೇಳ್ನೋಡು, ನಿನ್ನೆ ಹುಡುಗಿ ನೋಡಿದಾಗಿಂದ ಮನಸ್ಸು ದಾರಿ ತಪ್ಪಿದೆ ಯಾಕೋ ಗೊತ್ತಿಲ್ಲ. ನಿನ್ನೆ ಭೇಟಿಯಾಗಿದ್ದೆ ಮತ್ತೆ ಇವತ್ತು ಭೇಟಿಯಾದೆ. ಇನ್ನೊಂದು ಎರಡು ಸಾರಿ ಏನಾದರೂ ಕಣ್ಣಿಗೆ ಬಿದ್ಲೋ ಡೈರೆಕ್ಟ್ ಮದುವೆನೇ. ಇವನೇ ಈ ಕತೆಗೆ ನಾಯಕ. ಅಂದರೆ ಈ ಕತೆಯ ಹೀರೋ. ನಂತರ ಅರ್ಜುನ್ ಅಕ್ಕ ಸೀತಾ ನಗುತ್ತಾ ಹ್ಞೂ ಟ್ರೈ ಮಾಡೋ, ಅವಳ ಮನಸ್ಸಲ್ಲಿ ನೀ ಇರಬೇಕಲ್ವಾ? ಪ್ರೀತಿ ಪಡೆಯೋದು ಪ್ರಯತ್ನ ಪಡೋದು ಅವಳನ್ನು ನೋಡಿದರೆ ಇನ್ನೂ ಮದುವೆಯಂತೂ ಆಗಿಲ್ಲ. ಒಂದು ಸಲ ಅಮ್ಮನಿಗೆ ಹೇಳಿ ನೋಡೋಣ. ಅಮ್ಮನಿಗೆ ಅಂತೂ ತುಂಬ ಇಷ್ಟ ಆಗಿದ್ದಾಳೆ ಇನ್ನೇನು. ಹ್ಞೂ ಯಾಕೋ ನಾವು ಒಂದು ಮಾತು ಹೇಳಿದರೆ ನೀನು ಆಗಲೇ ಮದುವೆವರೆಗೂ ಹೋಗಿದ್ದೀಯಾ? ನೀವೇ ಮದುವೆ ಆಗಿ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೆ ಯಾಕೋ ಈ ಹುಡುಗಿ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾಳೆ. ಸರಿ ಸರಿ ಮನೆ ಬಂತು ಇಲ್ಲೇ ನಿಲ್ಲಿಸು, ಮುಂದಿನದು ನೋಡೋಣ ಯಾರು ಕಂಡವರು ಯಾರು ಯಾರಿಗೆ ಅಂತ. ಅದನ್ನೆಲ್ಲ ಆ ದೇವರೇ ನಿರ್ಣಯ ಮಾಡಿರ್ತಾನೆ. ಸಚಿ ಅಮ್ಮಂಗೇನು ಹೇಳಬೇಡ ಕಣೋ ಪ್ಲೀಸ್. ಯಾಕೆ ಮಾಮ ಭಯನಾ ಎಂದು ನಗುತ್ತಾ ಹೇಳಿದಾಗ ಇನ್ನೊಂದು ಕೈ ನೋವು ಮಾಡ್ತಾನೆ. ಹೇ ಬೇಡ ಬೇಡ, ನಿಮ್ಮ ಅಕ್ಕ ತಮ್ಮನ ಗುಟ್ಟು ನನಗೆ ಸಂಬಂಧ ಇಲ್ಲ ಎಂದು ಅಲ್ಲಿಂದ ಓಡುವನು. ನಂತರ ಸೀತಾ ಲಕ್ಷ್ಮಿ ಹತ್ತಿರ ಸಾಗಿ ಅಮ್ಮ ನಿನ್ನೆ ನಿನಗೆ ಹೆಲ್ಪ್ ಮಾಡಿದ್ಲಲ್ಲ ಅವಳೇ ಟ್ರೀಟ್ಮೆಂಟ್ ಕೊಟ್ಟವಳು. ಹೌದಾ ಅಷ್ಟೆಲ್ಲ ಗೊತ್ತಾ? ಅದು ಅವರ ತಂದೆ ಜೊತೆ ಸೇರಿ ಇವಳು ಕೂಡ ಮಾಡ್ತಾಳಂತೆ. ಸಚಿನ್ ಕೈ ನೋಡಿದ್ಯಾ? ಹ್ಞೂ ನೋಡಿದೆ, ನೋವು ಕಡಿಮೆ ಆಗಿದೆ ಅಂದ. ಹ್ಞೂ ಸರಿಮಾ ನಾವು ಊರಿಗೆ ಹೊರಡ್ತೀವಿ. ಏ ಇವತ್ತು ಬೇಡ, ಇನ್ನೊಂದು ಎರಡು ದಿನ ಬಿಟ್ಟು ಹೋಗುವಂತೆ. ನಿನ್ನ ಗಂಡ ಫೋನ್ ಮಾಡಿದ್ದ, ಕೆಲಸದ ಮೇಲೆ ಯಾವುದೋ ಊರಿಗೆ ಹೋಗಿದ್ದಾನಂತೆ. ನೀ ಮೊಬೈಲ್ನ ಇಲ್ಲೇ ಬಿಟ್ಟು ಹೋಗಿದ್ದೆ. ಹೌದಾ, ಅವಸರದಲ್ಲಿ ಹಾಗೆ ಹೋದೆ. ಅಮ್ಮ ನಮ್ಮ ಪಾಪುಗೆ ಎಲ್ಲಾದರೂ ಹುಡುಗಿ ನೋಡಿದೀಯಾ? ಹೇಳಿದ್ದೀನಿ ಕಣೆ, ಇನ್ನೂ ಯಾವ ಫೋಟೋ ತೋರಿಸಿಲ್ಲ. ಒಂದು ಸಲ ಜೋಯಿಸರನ್ನ ಭೇಟಿಯಾಗಿ ಬರೋಣ. ಸಾಯಂಕಾಲ ನಾನು ನೀನು ಹೋಗಿ ಬರೋಣ. ಇವನ ಜಾತಕ ಫಲ ಏನಾಯ್ತೋ ಕೇಳಿ ಬರೋಣ. ಹ್ಞೂ ಸರಿಮಾ. ಇತ್ತ ರೂಮಿಗೆ ಬಂದ ಆರು ಸಚಿನ್ ನೆನಪಾಗಿ ಅರ್ಜುನ್ ಮುಖ ಮತ್ತೆ ಕಂಡಾಗ ಇವನ್ಯಾಕೆ ಸಚಿನ್ ಥರಾನೇ ಇದ್ದಾನೆ? ಎಷ್ಟೊಂದು ಹೋಲಿಕೆ ಇದೆಯಲ್ವಾ? ಫೋಟೋ ಇದ್ದಿದ್ರೆ ಇವತ್ತು ಅಮ್ಮ ಬಂದ ತಕ್ಷಣ ಫೋಟೋ ಇಸ್ಕೋಬೇಕು. ಅಷ್ಟರಲ್ಲಿ ಆರು ಫ್ರೆಂಡ್ ಲೀನಾ ಬಂದ್ಲು. ಓ ಬಾರೆ, ಏನಿವತ್ತು ನೆನಪಾದ್ನಾ ನಾನು? ಹಾಗೆ ನಿಲ್ವೆ. ಮತ್ತೆ ಅಮ್ಮ ಪಪ್ಪ ಇಲ್ವಾ? ಬರ್ತಾರೆ ಇನ್ನು ಸ್ವಲ್ಪ ಹೊತ್ತಲ್ಲಿ. ಮತ್ತೆ ಹೇಗಿದೆ ಜೀವನ? ವಿಶೇಷ ಏನೂ ಇಲ್ವಾ? ಅದನ್ನೇ ಹೇಳೋಕೆ ಅಂತ ಬಂದಿದ್ದು. ನನ್ನ ಮದುವೆ ಕಣೆ, ತಪ್ಪಿಸಬೇಡ ಕಣೆ. ಗೊತ್ತು ನನಗೆ ದುಃಖ ಆಗುತ್ತೆ, ಆದರೆ ಫ್ರೆಂಡ್ಸ್ ಮಧ್ಯ ಸ್ವಲ್ಪ ಚೇಂಜ್ ಇರುತ್ತೆ. ಇನ್ನೂ ಅದೇ ದುಃಖದಲ್ಲಿ ಇದೀಯಾ? ಅಷ್ಟರಲ್ಲಿ ಅವಳ ತಾಯಿ ಬಂದು ಏನಮ್ಮ ಮದುವೆನಾ? ಹ್ಞೂ ಆಂಟಿ, ಸಂಡೇ ಆರುನ ಕಳಿಸ್ಕೊಡಿ ಪ್ಲೀಸ್ ಆಂಟಿ. ಆಗ ಆರು ಇಲ್ಲ ನಾ ಬರಲ್ಲ ಲೀನಾ, ಫೋರ್ಸ್ ಮಾಡಬೇಡ. ಸುಶೀಲಾ ಮಾತನಾಡಿ ಇಲ್ಲ ಲೀನಾ ಬರ್ತಾಳೆ, ನಾ ಕಳಿಸ್ಕೊಡ್ತೀನಿ. ಜೊತೆಗೆ ಮತ್ತೆ ಯಾರಿದ್ದಾರೆ? ಪ್ರೀತಿ ಬರ್ತಾಳೆ ಆಂಟಿ. ಸರಿ, ಅವಳ ಜೊತೆ ನಮ್ಮ ಆರು ಕೂಡ ಬರ್ತಾಳೆ. Thanks aunty. Please ಬಾರೆ, ತಪ್ಪಿಸ್ಬೇಡ್ವೆ. ಇಲ್ಲಿಂದ ಒಂದು ವೆಹಿಕಲ್ ಮಾಡಿದ್ದೀವಿ, ಪ್ಲೀಸ್ ಕಣೆ. ಸರಿ ಬರ್ತಾಳೆ. ಲೀನಾ ಎಷ್ಟೊತ್ತಿಗೆ ಹೋಗೋದು? ಬೆಳಿಗ್ಗೆ 8 ಗಂಟೆಗೆ, ಆವತ್ತೇ ನೈಟ್ ಬರೋದು ಆಂಟಿ. ಹ್ಞೂ ಸರಿ, ನಿಮ್ಮ ಮನೆಗೆ ಬೆಳಿಗ್ಗೆ ಕಳಿಸ್ಕೊಡ್ತೀನಿ. ನಂತರ ಆರು ಟೀ ಮಾಡಿ ಮೂರು ಜನ ಕುಡಿದು ಲೀನಾ ಹೋದ್ಮೇಲೆ ಆರು ಅಮ್ಮ ನನಗೆ ಸಚಿನ್ ಫೋಟೋ ಕೊಡಮ್ಮ ಪ್ಲೀಸ್. ಈಗ್ಯಾಕೆ? ಹೇಳಿಲ್ಲ ನಿನಗೆ ಎಲ್ಲ ಮರೆತು ಜೀವನ ಮಾಡಬೇಕು ಅಂತ. ಅದು ಹಾಗಲ್ಲಮ್ಮ, ಯಾಕೋ ತುಂಬ ನೋಡಬೇಕು ಅಂತ ತುಂಬ ನೆನಪಾಗ್ತಾ ಇದ್ದಾರೆ, ಅರ್ಥ ಮಾಡ್ಕೊಮ್ಮ ಎನ್ನುವಾಗ ಕಣ್ಣೀರು ಬರುವುದನ್ನು ನೋಡಿ ಹತ್ತಿರ ಬಂದು ಅಲ್ಲ ಆರು, ನಿಮ್ಮ ಅತ್ತೆ ಮಾವ ಏನು ಹೇಳಿದ್ದಾರೆ ನಿಂಗೆ? ಮತ್ತೆ ಅದೇ ಗುಂಗಲ್ಲಿ ಇದ್ದರೆ ಹೇಗೆ? ದಯವಿಟ್ಟು ಅರ್ಥ ಮಾಡ್ಕೊ. ಅದು ಹಾಗಲ್ಲ, ಇವತ್ತು ಒಬ್ಬರು ಮನೆಗೆ ಬಂದಿದ್ರು ಕೈ ನೋವು ತೋರಿಸೋಕೆ ಅಂತ. ಒಂದು ಹುಡುಗನಿಗೆ ಅವರ ಜೊತೆ ಬಂದವನು ಸೇಮ್ ಹಾಗೆ ಕಂಡ್ರು, ಅದಕ್ಕೆ ನೋಡಬೇಕು. ಅದಲ್ಲದೆ ಆ ಪುಟ್ಟ ಹುಡುಗನ ಹೆಸರು ಕೂಡ ಸಚಿನ್ ಅಂತ. ಅದೇನಾದರೂ ಆಗಲಿ, ಫೋಟೋ ನೋಡೋದು ಬೇಡ. ಅಷ್ಟರಲ್ಲಿ ಅವರ ತಂದೆ ಬಂದಾಗ ಪಪ್ಪ ಪ್ಲೀಸ್ ಪಾ, ಸಚಿನ್ ಫೋಟೋ ಕೊಡೋದಕ್ಕೆ ಹೇಳಿ, ಒಂದು ಸಲ ನೋಡಿ ಕೊಡ್ತೀನಿ ಹೇಳಿ ಪಾ ಎಂದು ಕುಸಿಯುತ್ತಾ ಅವರ ತಂದೆ ಮುಂದೆ ಕುಳಿತಾಗ ಸುಶೀಲಾ ಹೋಗಿ ಫೋಟೋ ತಂದು ಕೊಡುವಳು. ಎಂದು ಆ ಫೋಟೋ ಸಿಗದೇ ಇಲ್ವೇನೋ ಎನ್ನುವ ಹಾಗೆ ನೋಡುವಾಗ ಕಣ್ಣೀರು ಹರಿಯುತ್ತಾ ಫೋಟೋ ಮಂಜಾಗಿ ಕಂಡಾಗ ಆ ಫೋಟೋವನ್ನು ತನ್ನ ವೇಲ್ನಿಂದ ಒರೆಸಿ ಅಮ್ಮ ಯಾಕೋ ಫೋಟೋ ಕ್ಲಿಯರ್ ಇಲ್ಲ ಅಲ್ವಾ? ಆಗ ಅವಳ ತಂದೆ ಅವಳ ಕಣ್ಣೀರು ಒರೆಸಿ ಈಗ ನೋಡು ಚೆನ್ನಾಗಿ ಕಾಣುತ್ತೆ ಎನ್ನುವಾಗ ಸಾರಿ ಪಪ್ಪ, ಗೊತ್ತೇ ಆಗಲಿಲ್ಲ, ಇವತ್ತು ಒಬ್ಬರು ಬಂದಿದ್ರು ಪಾ, ಹೀಗೆ ಇದ್ರು, ಅದಕ್ಕೆ ಡೌಟ್ ಬಂತು. ಆದರೆ ನನ್ನ ಸಚಿನ್ ಮುಂದೆ ಯಾರೂ ಇಲ್ಲ ಅಲ್ವಾ ಪಪ್ಪ ಎಂದು ಫೋಟೋಕ್ಕೆ ಮುತ್ತಿಟ್ಟು ಮತ್ತೆ ನೋಡುತ್ತಾ ನಿಂತಳು. ಈಗ ನೋಡಿದ್ದು ಸಾಕು, ಟ್ಯೂಷನ್ ಹುಡುಗರು ಬರ್ತಾರೆ, ಫ್ರೆಶ್ ಆಗು ಹೋಗು. ಹ್ಞೂ ಪಪ್ಪ, ಪ್ಲೀಸ್ ಈ ಫೋಟೋ ನನ್ನ ಹತ್ತಿರ ಇರಲಿ, ಅಮ್ಮನಿಗೆ ಹೇಳಿ. ಆಗ ಸುಶೀಲಾ ನೀನು ನೋಡ್ತೀನಿ ಅಂದ ತಕ್ಷಣ ಕೊಟ್ಟೆ ಅಲ್ಲ, ಸಾಕು, ನೀನು ನಿದ್ದೆ ಮಾಡಲ್ಲ, ಆರೋಗ್ಯ ಬರ್ಬರ್ತಾ ಹಾಳಾಗ್ತಾ ಇದೆ ಎಂದು ಆರು ಕೈಲಿರುವ ಫೋಟೋವನ್ನು ಕಸಿದುಕೊಂಡು ತನ್ನ ರೂಮ್ಗೆ ಹೋಗುವಳು. ಆಗ ತಂದೆ ಅವಳ ಮಾತನ್ನು ಕೇಳಮ್ಮ ಯಾಕೆ ಎನ್ನುವಾಗ ಆರು ಕೋಪದಿಂದ ರೂಮಿಗೆ ಹೋಗುವಳು. ಮುಂದೆ ಸ್ವಲ್ಪ ಹೊತ್ತಿಗೆ ಟ್ಯೂಷನ್ ಮಕ್ಕಳು ಬರುವಾಗ ಫ್ರೆಶ್ ಆಗಿ ಬಂದು ಮಕ್ಕಳ ಜೊತೆ ಬೆರೆತು ಮತ್ತೆ ಎಲ್ಲ ಮರೆಯುವಳು. ಹೀಗೆ ದಿನಗಳು ಸಾಗಿ ಲೀನಾ ಮದುವೆ ಇರುವಾಗ ತಂದೆ ಲೀನಾ ಮನೆಗೆ ಬಿಡಲು ಸ್ವಲ್ಪ ತಡವಾಗಿ ವೆಹಿಕಲ್ ಹೋಗಿ ಹೇಗೆ ಹೋಗುವುದು ಎನ್ನುತ್ತಿರುವಾಗ ಲೀನಾ ಅಣ್ಣ ಬಂದು ಬಾ ಆರು, ನಮ್ಮ ಫ್ರೆಂಡ್ ಕಾರಿದೆ, ಅದರಲ್ಲಿ ಹೋಗುವಂತೆ ಎಂದು ಕರೆಯುತ್ತಾನೆ. ಮತ್ತೆ ಅದೇ ಅರ್ಜುನ್ ಭೇಟಿಯಾದಾಗ ಶಾಂತಪ್ಪ ಅವರು ಅವನನ್ನು ನೋಡಿ ಒಂದು ಕ್ಷಣ ಮೈಮರೆತು ನಿಂತರು. ಆರು ತಂದೆಯನ್ನು ನೋಡಿ ಯಾಕೆ ಪಪ್ಪ, ಅವರು ಸೇಮ್ ಸಚಿನ್ ಇದ್ದ ಹಾಗೆ ಇದಾರಲ್ಲ ಅಂತ. ಆಗ ಆರು ತಿರುಗಿ ನೋಡಿ, ಅದೇ ಪಪ್ಪ ಇವರೇ ಆವತ್ತು ನಮ್ಮನೆಗೆ ಬಂದೋರು, ಈಗ ಇವರ ಜೊತೆ ಹೋಗಬೇಕಾ ನಾನು ಅಂತಾಳೆ. ಈ ಕತೆ ಮುಂದುವರಿಯುವುದು. ಆರು ಇವ್ರ ಜೊತೆ ಮದುವೆಗೆ ಹೋಗ್ತಾಳಾ? ಇವಳ ಮನಸ್ಸು ಅರ್ಜುನ್ ಕಡೆ ವಾಲುತ್ತಾ? ಮುಂದೆ ಮಿಸ್ ಮಾಡದೆ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಮೊನ್ನೆ ವಿಡಿಯೋಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. Thank you for watching.